ಸರ್, ಎನಿ ಆಕ್ಟರ್ಗೆ ಇದು obviously it's a big thing ಅಲ್ವಾ ಸರ್? ನಾನು ಅಲ್ಲಿ ಬಿಗ್ ಬಾಸ್, ಹಾ,
ಬಿಗ್ ಬಾಸ್ ಹೋದ್ಮೇಲೆ ನಿಮ್ಗೆ ಅವಕಾಶಗಳು ಜಾಸ್ತಿ ಬರ್ತಿದ್ಯಾ?
ಇದೆಲ್ಲ ಬಿಗ್ ಬಾಸ್ಗಿನ್ನ ಮುಂಚೆ ಮಾಡಿದ ಸಿನಿಮಾಗಳು ಸರ್. ಸೊ ನಂದಿನ್ನ ನೆಕ್ಸ್ಟ್ ಇನ್ನೊಂದು 2-3 ಸಿನಿಮಾ ರೆಡಿ ಇದೆ. ಇನ್ನು ಒಂದು ಮಂತ್ಲಿ ಮಂತ್ಲಿ ರಿಲೀಸ್ ಆಗುತ್ತೆ ಅದು, ಥ್ಯಾಂಕ್ಫುಲಿ. ಸೊ ಇದೆಲ್ಲ ನಾನು ಬಿಗ್ ಬಾಸ್ಗಿನ್ನ ಮುಂಚೆ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಿತ್ತು.
ಓಕೆ.
ಸೊ ಬಿಗ್ ಬಾಸ್ ಹೋಗ್ ಏನಕ್ಕೆ ಹೋದೆ ಅಂತಂದ್ರೆ, it was more like ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಲ್ವಾ? ಎಲ್ರಿಗೂ ಅವಕಾಶ ಸಿಗಲ್ಲ, ಸಿಕ್ಕಿದಾಗ ಬಳಸ್ಕೋಬೇಕು ಅಂತ ಮಾಡಿದ್ದು. ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಇವಾಗ ಕರೆಂಟ್ಲಿ ಒಂದು ಪೊಲೀಸ್ ರೋಲ್ ಮಾಡ್ತಾ ಇದೀನಿ. So that is why the look.
Okay.
ಅದು ಬೇಗ ರಿಲೀಸ್ ಆಗುತ್ತೆ. ಸೊ ಅದೇ ಅವಕಾಶಗಳು ಸ್ಲೋ ಅಂಡ್ ಸ್ಟಡಿ ಸರ್, ತುಂಬಾ ಸ್ಲೋ ಇದೆ, ಬಟ್ ಡೆಫಿನೆಟ್ಲಿ ಬರ್ತಾ ಇದೆ. ಎಸ್
ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಯ್ತಾ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ?
ಸರ್, ಬಾಡಿ ಲ್ಯಾಂಗ್ವೇಜ್ ಸರ್ ಎಲ್ಲ ಚೇಂಜ್ ಆಗೋಯ್ತು ಸರ್. ನಂದು ನನ್ನ ಮೆಂಟಾಲಿಟಿನೇ ಚೇಂಜ್ ಆಗೋಯ್ತು.
ನಾವು ನೋಡಿದ್ವಿ, ಬಂದ ತಕ್ಷಣ ನೋಡಿದ್ವಿ.
Thank you, thank you sir.
ಮೊದಲು ನೋಡ್ದಂಗೆ ಇರಲಿಲ್ಲ, ಬೇರೆ ಥರ ಇದೆ.
ಅದೊಂಥರ ರೀಬಿಲ್ಡಿಂಗ್ ಮೈಸೆಲ್ಫ್ ಥರ ಇತ್ತದು. It's not easy. ನಾನು ಪ್ರತಿಯೊಬ್ಬರಿಗೂ ಹೇಳಬೇಕು, Bigg Boss is not easy. ಹೊರಗಡೆ ಕೂತ್ಕೊಂಡೆ ಅವ್ರಿಗೇನು ಪಾಪ್ಯುಲಾರಿಟಿ ಸಿಕ್ಬಿಡುತ್ತೆ ಅದು ಹೇಳ್ತೀವಲ್ಲ, ತುಂಬ ಕಷ್ಟ. ಯಾಕಂದ್ರೆ it's not, ನನ್ನೇ ನೋಡಿದಾಗ ನೀವು ನನ್ನ ಹೋದಾಗ ಯಾವ ಥರ ಎಷ್ಟು ವೇಟ್ ಇತ್ತು, ಹೊರಗಡೆ ಬಂದಾಗ ಎಷ್ಟು ವೇಟ್ ಇದ್ದೀನಿ. It's very draining also, but yeah, it's not easy. Bigg Boss is not easy.
ನಿಮ್ಮ ಸ್ಮಾಲ್ ಸ್ಕ್ರೀನ್ ಫಾಲೋವರ್ಸ್ ಮತ್ತು ಬಿಗ್ ಬಾಸ್ ಫಾಲೋವರ್ಸ್ ಇವೆರಡೂ ಈ ಸಿನಿಮಾ ಮೇಲೆ ಪರಿಣಾಮ ಬೀರುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ಸುತ್ತಾ ಸರ್?
ಹೆಲ್ಪ್ ಆದ್ರೆ ವೆರಿ ಗುಡ್ ಸರ್. ನನಗೂ ಅದೇ ಬೇಕಲ್ವಾ, ಗ್ರೋತ್ is important. ಅದೇ ಯಾರು ನನ್ನ ಇಷ್ಟಪಡ್ತಾರೋ ಡೆಫಿನೆಟ್ಲಿ I think ಅವ್ರಿಗೂ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. So yeah, hopefully they do.
ನಿಮಗೆ ಅಂದರೆ ಈ ಸಿನಿಮಾ, ಯಾಕಂದರೆ ಈಗೇನೋ ಪಾತ್ರಗಳು ಬರ್ತಾ ಇದೆ, ಸೊ ನಿಮಗೆ ಒಂದು ಚೇಂಜ್ ಓವರ್ ಪಾತ್ರಕ್ಕೆ ಏನಾದ್ರು ಆ ಥರದ ಆಫರ್ ಬಂತಾ ಇದರಿಂದ ಬಂದ ಮೇಲೆ ಏನಾದರೂ?
ಬಿಗ್ ಬಾಸ್ ಇಂದ ಬಂದ್ಮೇಲೆ ಯಾವುದೋ ಹೊಸ ತರ ಪಾತ್ರಗಳು ಸಿಕ್ಕಿಲ್ಲ ಸರ್. ಬಟ್ ಅದಕ್ಕಿಂತ ಮುಂಚೆ ನಾನು ತುಂಬಾ ವೆರೈಟಿ ಆಫ್ ಪಾತ್ರಗಳು ಮಾಡಿದೀನಿ. ಇವಾಗ ಒಂದು ಹಾರರ್ ಸಬ್ಜೆಕ್ಟ್, ಆಮೇಲೆ ಒಂದು ಪೊಲೀಸ್ ರೋಲ್ ಮಾಡ್ತಾ ಇದೀನಿ, ಒಂದು ಆರ್ಮಿ ರೋಲ್ ಮಾಡಿದೆ. ಸೊ ನಾನು ಆದಷ್ಟು ವೆರೈಟಿ ಟ್ರೈ ಮಾಡ್ತಾ ಇದೀನಿ. ಯಾಕಂದ್ರೆ ನನಗೊಂಥರ ಫೀಲಿಂಗ್ that ಏನೋ ನಾನು ಏನೇ ಮಾಡಿದ್ರು ನಮ್ಮ ಕನ್ನಡ ಇಂಡಸ್ಟ್ರಿಲೇ ಮಾಡಬೇಕು. ಯಾಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂತ ತುಂಬಾ ಇಷ್ಟ ನನಗೆ. ಸೊ ಅದೇ ಸರ್, ನಮ್ಮ ಕೈಯಲ್ಲಿ ಏನಿದೆ ಪ್ರಯತ್ನ ಒಂದು ಮಾಡ್ಬೋದು. ನಾನು ಫಿಸಿಕಲಿ ಟ್ರಾನ್ಸ್ಫಾರ್ಮೇಷನ್ಸ್ ಮಾಡ್ತಾ ಇದ್ದೀನಿ, ಹೊಸ ಹೊಸ ಕ್ಯಾರೆಕ್ಟರ್ಸ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ. I am doing my best, so hopefully it works out ಅಷ್ಟೇ.
ಈ ಪಾತ್ರ.